बोलो कांग्रेस पार्टी के, बोलो श्रीमती सौम्या रेड्डी के, बोलो कांग्रेस पार्टी के, बोलो रामलिंग रेड्डी के। Vote for, vote for, vote for, vote for, vote for. ಮನೆ ಬಾಗಿಲಿಗೆ, ಮನೆ ಬಾಗಿಲಿಗೆ, ಮನೆ ಬಾಗಿಲಿಗೆ. Vote for, vote for.
ಮತ್ತೆ
ಅನ್ಸರ್ ಪಾಷಾಕ್ಕೆ.
ಬನಶಂಕರಿ ವಾರ್ಡಿನ ಅಧ್ಯಕ್ಷ. ಮುಂಚೆ ಈ ವಾರ್ಡಲ್ಲಿ ಕಾಲಿಕ್ಕಕ್ಕೆ ಆಗ್ತಾ ಇರಲಿಲ್ಲ, ಕಸ ರಾಶಿ ರಾಶಿ ಕಸ ಇರೋದು. ಇವತ್ತು ಇಷ್ಟು ಚೆನ್ನಾಗಿ ಆಗ್ಬೇಕಾದ್ರೆ ಅನ್ಸರಣ್ಣ ಅವರ ಕಾರಣ, ನಿಮ್ಮೆಲ್ಲರ ಆಶೀರ್ವಾದ ಕಾರಣ. ನೀವೆಲ್ಲ ಓಟ್ ಹಾಕಿ ಗೆಲ್ಲಿಸಿದ್ದೀರಾ. ಇವತ್ತು ಸೌಮ್ಯ ರೆಡ್ಡಿ ಅವರು ನಮ್ಮ ಬೆಂಗಳೂರು ದಕ್ಷಿಣಕ್ಕೆ ಸೌಮ್ಯ ರೆಡ್ಡಿ ಅವರು ಎಲೆಕ್ಷನ್ ಯಾರೇ ಇರ್ಬೋದು, ಜಾತಿ ಧರ್ಮ ಪಕ್ಕಕ್ಕೆ ಇಡೋಣ. ಫಸ್ಟ್ ನಮ್ಮ ಮಕ್ಕಳ ಭವಿಷ್ಯ ನೋಡೋಣ, ನಾವು ಬದುಕೊಂಡು ನೋಡೋಣ, ನಾವು ಅಣ್ಣ ತಮ್ಮ ತರ ಬದುಕೊಂಡು ನೋಡೋಣ. ಇವತ್ತು ನೋಡಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಇದ್ದೀವಿ, ಯಾರಲ್ಲೂ ಭೇದ ಭಾವ ಇಲ್ಲ. ಸಿದ್ದರಾಮಯ್ಯ ಅವರು ಮತ್ತೆ ಶ್ರೀಯುತ ರಾಹುಲ್ ಗಾಂಧಿ ಅವರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ರಾಮಲಿಂಗಾರೆಡ್ಡಿ ಸಾಹೇಬರು ಇರ್ಬೋದು. ರಾಮಲಿಂಗಾರೆಡ್ಡಿ ಸಾಹೇಬರು ಪ್ರತಿಯೊಬ್ಬರು ಬಸ್ಸನ್ನು ಫ್ರೀ ಕೊಟ್ಟಿದ್ದಾರೆ ಅವತ್ತ ಇಚ್ಛೆ. ಹಂಗೆ ಪ್ರತಿಯೊಂದು ಕೆಲಸನೂ ಕಾಂಗ್ರೆಸ್ ಪಕ್ಷದಿಂದ ಆಗಿದೆ. ಅಮ್ಮ, ನೀವು ಗೊತ್ತು, ನೀವು ತುಂಬಾ ಹಳವರು. ಈ ಜಾಗ ಕೊಟ್ಟಿದ್ದು ಯಾರಮ್ಮ? ಯಾರು? ಮರೆಯಕ್ಕಾಗತ್ತಾ? ಆಗತ್ತಾ ಹೇಳಿ? ಇವತ್ತು ಬಿಜೆಪಿ ಅವರು ಒಂದು ಬಲ್ಬ್ ಸಹ ಹಾಕ್ಸಿಲ್ಲ. ಅವ್ರಿಗೆ ಬರಕ್ಕೆ, ಅವರ ಇಲ್ಲಿ ಬರಕ್ಕೆ ಯೋಗ್ಯತೆನೇ ಇಲ್ಲ. ಈ ಕಟ್ಬೇಡಿ ಮಾಡಬೇಡಿ ಅಂತ ಹೇಳಿದ್ರ? ಇವತ್ತು ಪ್ರಗತಿಪುರದಲ್ಲಿ ಎಷ್ಟೋ ಬಡವ ಮನೆಗಳಿತ್ತು, ಸೀಟ್ ಮನೆಗಳು. ಅನ್ಸರಣ್ಣವರು ಸರ್ಕಾರದಿಂದ ಹೋರಾಟ ಮಾಡಿ 519 ಮನೆಗಳು ಸ್ಯಾಂಕ್ಷನ್ ಮಾಡಿ ಕಟ್ಟಿಸ್ಕೊಟ್ರು. 519 ಮನೆಗಳು. ಆಮೇಲೆ ಪ್ರತಿ ರಸ್ತೆಗೂ 36 ಕೋಟಿ ಸ್ಯಾಂಕ್ಷನ್ ಮಾಡಿ. ಆ ಥರ ಪ್ರತಿಯೊಂದು ಇಲ್ಲಿದೆ. ಏನಂದ್ರೆ ಬಿಜೆಪಿ ಬಂದು RSS ಅವ್ರು ಬರ್ತಾರೆ, ಕಿವಿ ಕೊಡುವಂತೆ. ದಯವಿಟ್ಟು ಅದಕ್ಕೆ ಯಾರು ಕಿವಿ ಕೊಡಬೇಡ್ರಿ. ನನ್ನ ಅಕ್ಕ ತಂಗಿ ಹೇಳ್ತೀನಿ ನೋಡಿ.
ಪ್ರಗತಿಪುರದಲ್ಲಿ ಎಷ್ಟೇ ಜನ ಇರಲಿ, ನಮ್ಮ ಅಕ್ಕ ತಂಗಿರ, ಅಣ್ಣ ತಮ್ಮಂದಿರು, ಅನ್ಸರಣ್ಣನಂತ ಒಬ್ಬ ವ್ಯಕ್ತಿನ ನೀವು ಉಳಿಸ್ಕೊಂಡು ಹೋಗ್ಬೇಕು. ನೀವು ಇನ್ನೂ ಅವ್ರು ಮಾಡೋ ಕೆಲಸ ಇನ್ನೂ ಸಾಕಷ್ಟಿದೆ. ರಾಹುಲ್ ಗಾಂಧಿ ಅವರ ಭರವಸೆ ಏನಿದೆ? ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಪ್ರಗತಿಪುರದ ಎಲ್ಲರಿಗೂ ಕೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ. ಈ ಎಲೆಕ್ಷನ್ ಆಗಿದ ತಕ್ಷಣ ನಿಮ್ಮೆಲ್ಲ ಮನೆಗೂ ಖಾತಾ ಕಂದಾಯ ಮಾಡಿಸ್ತಾ ಇದೀವಿ. ಕೃಷ್ಣ ಬೈರೇಗೌಡರವ್ರಿಗೆ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬನಶಂಕರಿ ವಾರ್ಡಿಂದ ನಿಮ್ಮ ತಮ್ಮ, ನಿಮ್ಮಣ್ಣ, ನಿಮ್ಮ ಮಗ, ನಾವು ಇವತ್ತು ಸೌತ್ನಲ್ಲಿ ಸೌಮ್ಯ ರೆಡ್ಡಿ ಅವ್ರಿಗೆ ಟಿಕೆಟ್ ಸಿಕ್ಕಿದೆ. ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ರಾಮರೆಡ್ಡಿ ಸಾಹೇಬರು, ದಿನೇಶ್ ಗುಂಡೂರಾವ್ ಸಾಹೇಬರು, ಇದರಲ್ಲಿ ನೇತ್ರನ ಎಲ್ಲ ಲೀಡರ್ಗಳು ಬಂದು ನಾವು ಎಲೆಕ್ಷನ್ ಆದ್ಮೇಲೆ ಇನ್ನೂ ಗಂಟ ಭಾಳ ಜನಕ್ಕೆ ಖಾತಾ ಕಂದಾಯ ಆಗಿಲ್ಲ. ಈ MP ಎಲೆಕ್ಷನ್ನಲ್ಲಿ ನಾವು ಬಂದ ಮೇಲೆ ನಿಮಗೆ ಮನೆ ಮನೆಗೆ ಬಂದು ಭೇಟಿ ಮಾಡಿಕೊಂಡು ಯಾರಿಗೆ ಆಗಿಲ್ಲ ಖಾತಾ ಕಂದಾಯ ಅದೆಲ್ಲ ಮಾಡಿಸೋದು ಕಾಂಗ್ರೆಸ್ಸು ನಮ್ಮ ಜವಾಬ್ದಾರಿ, ನಾವು ಮಾಡ್ತೀರಿ. BJP ಅವರು ಬರೇ ಮಾತಾಡ್ತಾರೆ, ಬರೇ ದೊಡ್ಡ ದೊಡ್ಡ ಮಾತಾಡ್ತಾರೆ, ಸಣ್ಣ ಕೆಲಸ ಮಾಡಲ್ಲ ಅವರು. ನಿಮಗೆಲ್ಲ ಗೊತ್ತಿದೆ. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕರೆಂಟ್ ಫ್ರೀ, ಅಕ್ಕಿ ಫ್ರೀ, ಬಸ್ ಫ್ರೀ, ಎಲ್ಲ ಫ್ರೀ. 2000 ಕೊಡ್ತಿದ್ದಾರೆ ಅವರು, ಲಕ್ಷಾಂತರ ರೂಪಾಯಿ. ರಾಮದು 2000ನಲ್ಲಿ ನಾನೇ ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟು. ಅವಾಗ ನನ್ನ ಕ್ಯಾಂಡಿಡೇಟ್ ಇಲ್ಲ ಮುಸ್ಲಿಮ್ದು, ನಾನೇ ರಾಮ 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 ಮಂದಿರದು ಫಂಕ್ಷನ್ನು ಲಕ್ಷ ಜನಕ್ಕೆ ಸೇರಿಸ್ಕೊಂಡು ನಾನು, ವೆಂಕಟೇಶು, ನಾಗಣ್ಣ, ಆಮೇಲೆ ಅಫ್ಜಲು, ಆಲಮು, ಖುರ್ರಮು, ಚಾನು ಎಲ್ಲ ಸೇರಿಕೊಂಡು ನಮ್ಮ Idris Pasha, ಇರ್ಷಾದ್ ಪಾಷಾ, ಯೂತ್ ಅವರೆಲ್ಲ ಸೇರಿಕೊಂಡು ಎಲ್ಲ ಧರ್ಮವರು ಸೇರಿಕೊಂಡು 2000 ಎಲೆಕ್ಷನ್ನಲ್ಲಿ ನಾವು ಎಲ್ಲ ಧರ್ಮನಲ್ಲಿ ನಾವೆಲ್ಲ ಅದೇ ಹಬ್ಬ ಮಾಡಿರೋದು. ನಮ್ಮಲ್ಲಿ ಉಮ್ಮರ್ ಬಾಗ್ನಲ್ಲಿ ಅಲೀಂ ಬೈ, ಮುಜ್ಜು ಬೈ, ಕಲೀಂ ಬೈ ಎಲ್ಲ ಸೇರಿದ್ದಾರೆ. ಅದ್ನಲ್ಲಿ ಶಂಕರಪ್ಪ, ಗೋವಿಂದ, ನಾಗಣ್ಣ ಎಲ್ಲ ಸೇರ್ಕೊಂಡು ಅವತ್ತು ನಾವೇ ರಾಮ ಹೆಸರು ತಗೊಳ್ಳೋರು ಇಲ್ಲ. ಅವಾಗ ರಾಜಕೀಯಕ್ಕೆ ಬಂದ ಮೇಲೆ ಎಲ್ಲರ ಮನಸ್ಸಲ್ಲಿ ಇದೆ ರಾಮ, ನನ್ನ ಮನಸ್ಸಿನಲ್ಲಿ ರಾಮ ಇದೆ. ಅದಕ್ಕೆ ಎಲ್ಲ ಧರ್ಮವರು ರಾಮನಿಗೆ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ರಾಮನಿಗೆ ತಗೊಂಬಂದು ನಾವು ರಾಜಕೀಯಕ್ಕೆ ತಗೊಂಬರೋದು ದೇವರು ಅದು. ಆ ದೇವರಿಂದ ಅವ್ರ ಶಕ್ತಿಯಿಂದ ನಾವು ಈ ಕಾಂಗ್ರೆಸ್ ಪಕ್ಷ ಇಷ್ಟು ಕಂಡ ಬಂದಿದೆ. ಬನಶಂಕರಿ ತಾಯಿ ಕೃಪೆಯಿಂದ ನಾವು ಗೆದ್ದಿದ್ದಾರೆ ಕರ್ನಾಟಕನ. ಒಬ್ಬ ಸುಮ್ಮನೆ ರಾಮ ಹೇಳಿದ್ರೆ ನಾನು ಮುಸ್ಲಿಂ, ಇವಾಗ ಹೇಳ್ತೀನಿ ರಾಮನ ಹೆಸರು ತಗೊಂತೀನಿ, ತಪ್ಪಾ? ಅಲ್ಲ ಹೆಸರು ತಗೊಂಡು ತಪ್ಪಾ? ಬನಶಂಕರಿ ತಾಯಿ ಭಕ್ತ ನಾನು, ಸಾವಿರಾರು ಜನ ಮುಸ್ಲಿಂ ಇದ್ದಾರೆ ಅನ್ನೋದು ತಪ್ಪ? ಅದು ಎಲ್ಲ ಹೆಸರು ದೇವ್ರದ್ದು ಭಕ್ತಿದು ಎಲ್ಲ ನಾವು ಮನಸ್ಸಲ್ಲಿ ಇಟ್ಕೊಬೇಕು. ಈ ರಾಜಕೀಯದಲ್ಲಿ ನಿಜ ಹೇಳಿ, ನಿಜ ಹೇಳೋರು ಯಾರು? ಕಾಂಗ್ರೆಸ್ ಪಕ್ಷ ಅವರು ನಿಜ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಏನು ನಾಲ್ಗೆ ಕೊಟ್ಟಿದ್ದಾರೆ ಉಳ್ಸ್ಕೊಂಡು ಹೋಗ್ತಾರೆ. ಕರ್ನಾಟಕದಲ್ಲಿ ಏನನ್ನು ಸ್ಕೀಮ್ ತಗೊಂಡಿದ್ದಾರೆ ಅದೇ ಕಾಂಗ್ರೆಸ್ ಅವರು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಏನನ್ನು ಕೊಟ್ಟಿದ್ದಾರೆ ಅದು ಗುರ್ತು ಮಾಡ್ಕೊಂಡು ಬರೇ ಸುಳ್ಳು ಹೇಳೋದು ಯಾರ್ದು ಜವಾಬ್ದಾರಿ? ಬಿಜೆಪಿ ಅವ್ರದ್ದು ಸುಳ್ಳು. ಅವರು ಅವ್ರ ಬಿಸ್ನೆಸ್ಸೇ ಸುಳ್ಳು, ಬಿಜೆಪಿ ಅವ್ರದ್ದು ಸುಳ್ಳು ಬಿಸ್ನೆಸ್ಸೇ ಹೌದು. ಕಾಂಗ್ರೆಸ್ನಲ್ಲಿ ಬೆಳಿಗ್ಗೆ ಎದ್ರೆ ಸಾಯಂಕಾಲ ಗಂಟ ನಿಜ ಹೇಳಿ ಕೆಲಸ ಮಾಡಿ ಮಾಡ್ಕೊಳ್ಳೋದು ಕಾಂಗ್ರೆಸ್ ಅವರು. ಬಿಜೆಪಿ ಅವರು ಬೆಳಿಗ್ಗೆ ಎದ್ದು ಸಾಯಂಕಾಲ ಗಂಟ ಸುಳ್ಳು ಹೇಳಿ ಮಾಡ್ಕೊಳ್ಳೋದು. ಅದಕ್ಕೆ ಅವರ ಮಾತು ಯಾರು ಕೇಳಂಗಿಲ್ಲ. ನಮ್ಮ ಜೊತೆ ಪರಮಾತ್ಮ ಇದೆ, ಬನಶಂಕರಿ ತಾಯಿ, ಅಲ್ಲ ಇದೆ, ರಾಮ ಇದ್ದಾರೆ, ಎಲ್ಲ ಇದೆ. ಎಲ್ಲ ದೇವರುಗಳು, ಎಲ್ಲ ಧರ್ಮವರು ನಮ್ಮ ಜೊತೆ ಇದ್ದಾರೆ. ಕಳೆ ಕಳೆ ನಾನು ಕೇಳ್ತಾ ಇರೋದು, 26ಗೆ ಬೆಳಿಗ್ಗೆ ಎದ್ದು ನೀವು ನಮ್ಮ ದೊಡ್ಡಪ್ಪ ಮಕ್ಕಳು ಪೂಜೆ ಮಾಡಿಕೊಂಡು ಓಟ್ ಹಾಕ್ರಿ. ಚಿಕ್ಕಪ್ಪ ಮಕ್ಕಳು ಬಂದು ನಮಾಜಿ ಮಾಡಿಕೊಂಡು, ಒಂದ್ ತಾಯಿ ಮಕ್ಕಳು ನಾವು ಕಾಂಗ್ರೆಸ್ಗೆ ಬಾಡಿ ಅವ್ರಿಗೆ ಲೀಡ್ ಮಾಡಿಸಿ. ಕಾಂಗ್ರೆಸ್ ಪಕ್ಷಕ್ಕೆ.
ಈ ಸತಿ ಕಾಂಗ್ರೆಸ್ ಬಂತು. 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 ಈ ಸತಿ ಕಾಂಗ್ರೆಸ್ ಬಂತು.
ಕಾಂಗ್ರೆಸ್. ಬಲ ಸೌಮ್ಯ ರೆಡ್ಡಿಗೆ, ಬಲ ಅಂತರ್ ಭಯಕ್ಕೆ, ಬಲ ಕಾಂಗ್ರೆಸ್ ಪಾರ್ಟಿಗೆ, ಬಲ ಸಿದ್ದರಾಮಯ್ಯಕ್ಕೆ, ಬಲ ಡಿ.ಕೆ. ಶಿವಕುಮಾರ್ಗೆ, ಬಲ ಅಂತರ್ ಭಯಕ್ಕೆ, ಬಲ Idris Pasha ಕ್ಕೆ, ಬಲ ವೆಂಕಟೇಶ್.